ನಮಸ್ಕಾರ ನಮಸ್ಕಾರ.
Justice for Soujanya.
Justice for Soujanya. ಎಲ್ಲರಿಗೂ ನಮಸ್ಕಾರ.
ಈಗ ನಾವಿಲ್ಲಿ ಸೇರಿದ್ದು ಯಾಕಂತ ಹೇಳಿದ್ರೆ ಒಂದು ಸಣ್ಣ ಚರ್ಚೆ ಮಾಡುವ ಅಂತ. ಗಿರೀಶ್ ಇದ್ದಾರೆ, ನಾರಾಯಣ ಅವರಿದ್ದಾರೆ.
ಹಾ, ಹೇಳಿ.
ಅಂದ್ರೆ ಕೇರಳದಲ್ಲಿ ಮುಖ್ಯಮಂತ್ರಿಗೆ ಕಂಪ್ಲೇಂಟ್ ಕೊಟ್ಟವರು ಸ್ಪಷ್ಟಾಗಿ ನೀವು, ಆಮೇಲೆ ಗಿರೀಶ್ ರೈ ಅವರು. ಅಂದ್ರೆ ಯಾಕಂತ ಹೇಳಿದ್ರೆ ಈಗ ನಿಮ್ಮ ಮನೆಗೆ ಒಂದು ಕಿರುಕುಳ ಕೊಟ್ಟಿದ್ದಾರೆ. ಏನಂತ ಕಿರುಕುಳ ಕೊಟ್ಟಿದ್ದಾರೆ? ಯಾವ ಧರ್ಮಸ್ಥಳ ಸ್ವಸಹಾಯ ಸಂಘ ಅಂತ ಹೇಳಿ ಮಾಡಿದ್ದಾರೆ ನೀವು ಕಾಸರಗೋಡು ಜಿಲ್ಲೆಯಲ್ಲಿ, ಕಾಸರಗೋಡು ಜಿಲ್ಲೆ ಎಂಟು ಇಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಇದೆ.
ಹೌದೌದು.
ಈಗ ಇಲ್ಲಿ 7, 8, 10 ಕಂಪ್ಲೇಂಟ್ ಹೋಗಿದೆ ಇವರ ವಿರುದ್ಧವಾಗಿ. ಅಂದ್ರೆ ನಿಮ್ಮಲ್ಲಿ ಏನು ಮಾಡಿದ್ರು ಗಿರೀಶ್ ರೈ ಅವರು? ನಾರಾಯಣ
ನನ್ನ ಮನೆಗೆ ಒಂದೊಂದು 7-8 ತಿಂಗಳು ಕಳೀತು.
ಏನು ಮಾತಾಡಿದ್ರು ಬಂದವರು?
ನಾನು ನಮ್ಮ ಗುಂಪಿನಲ್ಲಿ ಇಬ್ಬರು ಒಂದು 60 ವರ್ಷ ಆದವರು ಇದ್ದಾರೆ. ಅವರ ಹತ್ರ ಈ ಉಳಿತಾಯ ಉಂಟು, ವಾರಕ್ಕೆ 10 ರೂಪಾಯಿ ಕಟ್ಟುವಂತ ಪೈಸೆ ಉಂಟು, ಅದನ್ನು 9,000 ಆಗಿರೋದು. ಅದು ಕೇಳಿದೆ, ಅದು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ. ಜನ ಸೇರಿಸಬೇಕು, ಕೊಡ್ಲಿಕ್ಕೆ ಆಗುದಿಲ್ಲ ಅಂತ.
ಹಾ,
ನಮ್ಮ ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರ ಒಂದು ವಾಯ್ಸ್ ಇಟ್ಟರು, ನಾಲ್ದು ಆದಿತ್ಯವಾರ ಒಂದು ಮೀಟಿಂಗ್ ಉಂಟು, ಒಕ್ಕೂಟ ಮೀಟಿಂಗ್, ಎಲ್ಲರೂ ಬರಬೇಕಂತ. ಅದಕ್ಕೆ ಆ ವಾಯ್ಸನ್ನು ನೋಡಿ ನಾನು ವಾಪಸ್ ಅದಕ್ಕೆ ರಿಟರ್ನ್ ವಾಯ್ಸ್ ಇಟ್ಟೆ, ನೀವು ಯಾವ ಮೀಟಿಂಗ್ಗೆ ಹೋಗಬೇಡಿ, ಈ 60 ವರ್ಷ ಆದವರು ಇದ್ದಾರಲ್ಲ ಅವರ ಉಳಿತಾಯವನ್ನೆಲ್ಲ ಕೊಡಿ, ಮತ್ತೆ ನೀವು ಮೀಟಿಂಗ್ ಮಾಡಿ ಅಂತ. ಅದರಲ್ಲಿ ನನ್ನ ಒಕ್ಕೂಟದ ಒಂದು ಗ್ರೂಪ್ ಉಂಟು, ಆ ಗ್ರೂಪಿನಿಂದ ನಾನು ತೆಗೆದರು ಗ್ರೂಪಿನಿಂದ.
ಅವರ ಗ್ರೂಪಿಂದ
ಅದಕ್ಕೆ ನಾನು ಆ ಗುಂಪಿನ ಪುಸ್ತಕ ಉಂಟಲ್ಲ, ಅದು ಬೇರೆ ಬೇರೆ ಅಲ್ಲಿ ಇತ್ತು, ಅದನ್ನು ತಂದು ನನ್ನ ಮನೆಯಲ್ಲಿ ಇಟ್ಟೆ. ನಾನು ಹಣ ಕಟ್ಟಲಿಕ್ಕೆ ಹೋಗಲಿಲ್ಲ. ಆಗ SP ಬಂದರು, ಪುಸ್ತಕ ಕೊಡಬೇಕು, ಅದು ಅಲ್ಲಿ ಅಕೌಂಟ್ ಕ್ಲೋಸ್ ಮಾಡಲಿಕ್ಕೆ ಆಗುದಿಲ್ಲ, ನೀವು ಕೊಡಬೇಕು ಅಂತ. ಕೊಡುವುದಿಲ್ಲ, ನೀವು ಏನು ಬೇಕಾದರೆ ಮಾಡಿ, ಕೊಡುವುದಿಲ್ಲ ಅಂತ ಹೇಳಿದ್ರು. ಅವರು ಸುಪ್ರೇಸರಿಗೆ ಕರೆದು ಬುಕ್ಕು ಕೊಡಬೇಕಂತ ಹೇಳಿದ್ರು. ನಾನು ಕೊಡುವುದಿಲ್ಲ ಅಂತ ಹೇಳಿದೆ. ನಾನು ಮಧ್ಯಾಹ್ನ ಮೇಲೆ ಇದ್ದೀರಾ? ಇದ್ದೇನೆ, ಬನ್ನಿ. ಬಂದರು, ಬುಕ್ಕು ಕೊಡಬೇಕಂದ್ರೆ ಕೊಡುವ, ಅವರ ಉಳಿತಾಯ ವಸ್ತು ಕೊಡಬೇಕು, ಮತ್ತೆ ಬುಕ್ಕು ಬೇಕಾದ್ರೆ ಕೊಡುವ.
ಬುಕ್ ಅಂದ್ರೆ ಈ ಬುಕ್ಕು ನಿರ್ಣಯ ಪುಸ್ತಕ.
ಆ ಬುಕ್ ನಿರ್ಣಯ ಪುಸ್ತಕ ಬುಕ್ಕು ಕೊಡುವ. ನನ್ನ ಸೀಟ ಉಂಟು, ಸೀಟಾವರಿಂದ ಹೊರಗೆ ಹೋಗ್ಲಿಕ್ಕೆ ಬಾರದು, ಒಳಗೆ ನೋಡ್ತಿರೋದು ಕೊಡುವ.
ಅದಕ್ಕೆ ಏನಾದ್ರು
ಅವರು ತಗೊಂಡು ಹೋಗ್ಲಿಲ್ಲ ಅಂತ ಹೇಳಿದ್ರು. ಕೊಡುವ ಅಂತ ನೋಡಿ, ನಿನಗೆ ಒಂದು 4,000 ರಿಯಾಯಿತಿ ಆಗಿದೆ ಲೋನು ಅಂತ ಹೇಳಿದ್ದಾರೆ.
ಮತ್ತೆ ನೀವು ಕೆಲಸ ಮಾಡುವಲ್ಲಿಗೆ ಒಂದು ಕಿರುಕುಳ ಕೊಟ್ಟಿದ್ದಾರೆ, ಬಂದಿದ್ದಾರೆ.
ಅದಕ್ಕೆ ನಾನು ಹಣ ಕಟ್ಟಲಿಲ್ಲ. ಅಲ್ಲಿಗೆ ಸಹ ಬಂದರು, ಬಂದು ಹೇಳಿ ಅಲ್ಲಿ ಬಂದು ಹೇಳಿದರು, ನಿನ್ನ ಬೌಂಡ್ರಿಗೆ ಮಾತ್ರ ನೀನು ಬೇಲಿಗೆ ಸಾಕು, ನೀವು ಊರಿಗೆಲ್ಲ ಬೇಲಿಗೆ ಹೋಗಬೇಡ ಅಂತ ಹೇಳಿದ್ರು.
ಬೇರೆ ಒಂದು ದಬ್ಬಾಳಿಕೆ ಮಾಡಿ ಎಸ್ಪೆಷಲಿ ಸೇವಾ ಪ್ರತಿನಿಧಿ.
ಅವರು SP ಅಂತ ಹೇಳಿದ್ರು. ಹಾಂ,
ಅಂದ್ರೆ ಈಗ ಕೆಲವರು ಹೇಳ್ತಾರೆ ನೀವು ಯೂಟ್ಯೂಬ್ ಎಲ್ಲ ನೋಡಿ ಹೀಗೆ ಮಾತಾಡಿದ ಅಂತ ಹೇಳ್ತಾರೆ. ಹೌದಾ ಇದು? ಅಲ್ಲ ಅಲ್ಲ, ಯೂಟ್ಯೂಬ್ ನೋಡಿ ನೀವು ಮಾತಾಡಿದಲ್ಲ, ನಿಮಗೆ ಕಿರುಕುಳ ಕೊಟ್ಟದ್ದು, ಕಿರುಕುಳ ಕೊಟ್ಟದ್ದು.
ಅಲ್ಲ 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 ಅಲ್ಲ, ನಾವು ಇವರ ಹಣ ಕೇಳಿದ್ದಷ್ಟೇ.
ಹಾ, ಅದಕ್ಕೋಸ್ಕರ ಯೂಟ್ಯೂಬ್ ನೋಡಿ ನೀವು ಪ್ರಶ್ನೆ ಮಾಡಿದ್ದು.
ಹಾಂ, ಅದೇನಿಲ್ಲ, ಅದೇನಿಲ್ಲ. ಹಣ ಕೇಳಿದ್ದಕ್ಕೆ ಅವ್ರು ಕೊಡಲಿಲ್ಲ, ಅದಕ್ಕೆ ನಾನು ಹಣ ಕಟ್ಟಲಿಲ್ಲ, ಕಂಪ್ಲೇಂಟ್ ಕೊಟ್ಟೆ.
ಕಂಪ್ಲೇಂಟ್ ಕೊಟ್ಟು ಅವರು ಪರ್ಮಿಷನ್ ಎಲ್ಲ ಕೊಟ್ಟಿದ್ದಾರೆ ಅವರು, ಈಗೆಲ್ಲ ಉಂಟು ನಮಗೆ, ಈಗ ವ್ಯವಹಾರ ಮಾಡ್ತಾ ಇದ್ದಾರೆ. ಅದನ್ನು ನಾನೊಂದು 150 ರೂಪಾಯಿ ಚಾಲನ ಕೊಟ್ಟು ಪರ್ಮಿಷನ್ ತೆಗೆದೆ, ಅವರು ತೆಗ್ದೇನೆ.
ಏನಂತ ಪರ್ಮಿಷನ್ ಇದೆ ಈಗ?
ಪರ್ಮಿಷನ್ ನಮಗೆ ಪರ್ಮಿಷನ್ ಉಂಟು ಕೊಡಲಿಕ್ಕೆ ಅಂತ ಹೇಳಿದ್ದಾರೆ. ಅದನ್ನು ನಾನು ತೆಗೆದೆ. ಅದನ್ನು ತೆಗೆದು ವಾಪಸ್ಸು ಅದರಲ್ಲಿ ನೋಡುವಾಗ ಇಲ್ಲ ಅಂತ ಆಯಿತು ನನಗೆ.
ಅದು ಯಾವುದು ಇಲ್ಲ ಪರ್ಮಿಷನ್?
ಹಾಂ, ಇದು ಪರ್ಮಿಷನ್,
ಪರ್ಮಿಷನ್ RBI ಪರ್ಮಿಷನ್ಗೆ ಕಂಪ್ಲೇಂಟ್, RBIಗೆ ಕಂಪ್ಲೇಂಟ್ ಕೊಟ್ಟದ್ದು ನಾವು, ಇವರಿಗೆ ಪರ್ಮಿಷನ್ ಇದೆಯಾ?
ಅಲ್ಲ ಅಲ್ಲ, ಇದ್ಯಾವುದು ಅವರ ಡಾಕ್ಯುಮೆಂಟ್, ಅವರು ಕೊಟ್ಟ ಪರ್ಮಿಷನ್.
ಅದು ಅವರು ಕೊಟ್ಟ ಪರ್ಮಿಷನ್. ನಮಗೆ ಪರ್ಮಿಷನ್ ಉಂಟು ಅಂತ ಸ್ಟೇಷನ್ಗೆ ಕೊಟ್ಟದ್ದು.
ಅಂದ್ರೆ ಇದರಲ್ಲಿರುವುದು ಏನು ಅಂತ ಹೇಳಿದ್ರೆ, ಅವರಿಗೆ BC agent ಆಗ್ಲಿಕ್ಕಿರುವ ಪರ್ಮಿಷನ್ ಇದೆ. ಅಂದ್ರೆ ಒಂದು ಬ್ಯಾಂಕಿನ SBI ಬ್ಯಾಂಕಿನ BC agent, SKD
ಅವರಿಗೆ ಇದರಲ್ಲಿ ಲೋನ್ ಕೊಡುವಂತ ರೂಲ್ಸ್ ಇಲ್ಲ.
ರೂಲ್ಸ್ ಇಲ್ಲ.
ಯಾವ ತರ ಇಲ್ಲ ಅಂದ್ರೆ ಅವರೇ ಹೇಳ್ತಾರಲ್ಲ, ಈಗ ನಾವು ಅವರು ಫಸ್ಟ್ ಹೇಳಿದ್ರು ನಮಗೆ, ಈಗ ನನಗೆ ಅವ್ರು ಏನ್ ಮಾಡಿದ್ರು, ನನಗೆ ಇದು ಹಣ ಕಟ್ಟಲಿಕ್ಕೆ ತಾಪತ್ರ ಇದೆ, ಆಗ ನಿಲ್ಲಿಸಿದ್ದೆ. ನಿಲ್ಲಿಸುವಾಗ ಅವರಾಗಿ ಕಂಪ್ಲೇಂಟ್ ಕೊಟ್ಟರು ನನಗೆ.
ಅವರಾಗಿ ನಿಮಗೆ ಕೊಟ್ಟರು.
ನಮಗೆ ಕೊಟ್ಟರು,
ಅಂದ್ರೆ ಇವರ ಯೋಜನಾ ಅಧಿಕಾರ ವರ್ಗದಲ್ಲಿರುವವರು ಅಲ್ಲ, ಈ ಸಂಘದ ಸದಸ್ಯರು, ನಿಮ್ಮ ಊರವರೇ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರು.
ಸಂಘದ ಸದಸ್ಯರು ಕೊಟ್ಟರು, ನಮ್ಮ ಊರವರೇ. ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರು.
ಏನಂತ ಕಂಪ್ಲೇಂಟ್ ಕೊಟ್ಟರು? ಲೋನ್ ಕಟ್ಟಲಿಲ್ಲ.
ಲೋನ್ ಕಟ್ಟಲಿಲ್ಲ ಅಂತ ಹೇಳಿ ನಾನು ಸ್ಟೇಷನ್ ಕಟ್ಟಿದ್ರು. ನಾನು ಹೋದೆ, ಡೈರೆಕ್ಟಾಗಿ ಹೋದೆ, ಏನಂತ ಸಂಗತಿ ಅಂತ. ಹಾಗೆ ಕೇಳಿದೆ, ಏನು ಪ್ರಾಬ್ಲಮ್? ಪ್ರಾಬ್ಲಮ್ ಇದು ನೀನು ದುಡ್ಡು ಕಟ್ಟಿಲ್ಲ ಅಂತೆ. ದುಡ್ಡು ಕಟ್ಟಿಲ್ಲ ಸರಿ, ಯಾಕೆ ಕಟ್ಟಿಲ್ಲ ಅಂತ ಕೇಳಿದ್ದಾರೆ ಅವರು. ಇಲ್ಲ ದುಡ್ಡು ಕಟ್ಟಿಲ್ಲ, ಆದ್ರೆ ಈಗ ಕಂಪ್ಲೇಂಟ್ ಕೊಟ್ಟರು. ಯಾವ ಮುಖಾಂತರ ಕಂಪ್ಲೇಂಟ್ ಕೊಟ್ಟರು ಇವರು? ಯಾವ್ದಾದ್ರು ರೇಖೆ ಉಂಟಾ? ರೇಖೆ ಯಾವುದಿಲ್ಲ ಇವರ ಹತ್ರ.
ಆಮೇಲೆ ನೀವೇನು ಮಾಡಿದ್ರಿ?
ನಾನು ಕೇಳಿದೆ, ನನಗೆ ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ ಕೊಡಿ, ನನ್ನ ಪಾಸ್ಬುಕ್ ಕೊಡಿ, ನನ್ನದಲ್ಲ ನಮ್ಮ ಸಂಘದ ಪಾಸ್ಬುಕ್ ಕೊಡಿ. ಸಂಘದ ಪಾಸ್ಬುಕ್ ಕೊಡು ಅಂತ ಹೇಳುವಾಗ ಸಂಘದ ಪಾಸ್ಬುಕ್ ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕೆ ಕೊಡ್ಲಿಕ್ಕೆ ಆಗುದಿಲ್ಲ? ನೀವು ಹೋಗಿ ಬ್ಯಾಂಕಿಗೆ ಹೋದ್ರೆ ಕೊಡ್ತಾರೆ. ಯಾವ ಮುಖಾಂತರ ಬ್ಯಾಂಕಿಗೆ ಹೋಗಿ ಕೊಡ್ತಾರೆ ಅಂತ ಹೇಳಿದಾಗ, ಇಲ್ಲ ನೀವು ಹೋಗಿ ತಗೊಂಡು ಬನ್ನಿ, SBI bank.
ಯಾವ ಬ್ಯಾಂಕ್ ಅಂತ ಅವರು ಹೇಳುದು? SBI
ಹಾಗೆ ಏನ್ ಮಾಡಿದೆವು ನಾವು, SBI ಬ್ಯಾಂಕಿಗೆ ಹೋಗ್ಲಿಲ್ಲ, ಡೈರೆಕ್ಟ್ ಆಗಿ ಲೆಟರ್ ಹಾಕಿದೆವು.
RTI ಮುಖಾಂತರ.
RTI ಮುಖಾಂತರ ಲೆಟರ್ ಹಾಕಿ ಕೇಳಿದೆವು, ಇದು ನಮಗೆ ನೀವು ಲೋನ್ ಕೊಟ್ಟಿದ್ದೀರಾ, ನಮ್ಮ ಸಂಘ ಸಂಸ್ಥೆಯದ್ದು ಡಾಕ್ಯುಮೆಂಟ್ ನಮ್ಗೆ ಕೊಡ್ಬೇಕು, ಏನು ನಮ್ಮ ಯಾವ ತರ ನಡೀತದೆ, ಪಾಸ್ಬುಕ್ ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳುವಾಗ ಅವರು ಯಾವ ತರ ಕೊಟ್ಟಿದ್ದಾರೆ ಅಂದ್ರೆ, ನಿಮಗೆ BC ಟ್ರಸ್ಟಿನ ಇದನ್ನು ಯಾವುದು ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲ, ನಿಮಗೆ ಮತ್ತು ನಮಗೆ ಯಾವುದೇ ತರದ ಸಂಬಂಧ ಇಲ್ಲ ಅಂತ ಕೊಟ್ಟಿದ್ದಾರೆ, ಹೊರಗೆ ಕೊಡ್ಲಿಕ್ಕೆ ಆಗುದಿಲ್ಲ.
ಸಂಬಂಧ ಹೊರಗೆ ಕೊಡ್ಲಿಕ್ಕೆ ಆಗುದಿಲ್ಲ.
ಆದ ಕಾರಣ ಇವರಿಗೆ ಬ್ಯಾಂಕಿನಿಂದ ಯಾವುದೇ ತರದ ಇದಿಲ್ಲ
ಅಂದ್ರೆ ಇದು ಹೊರಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಅದರಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾದೇನಂದ್ರೆ, ಈಗ ಒಂದು ಸಂಸ್ಥೆ ಇದ್ರೆ ಆ ಸಂಸ್ಥೆಗೆ ಮತ್ತು ಈ ಬ್ಯಾಂಕಿಗೆ ಮಾತ್ರ ಇರುವಂತ ವ್ಯವಸ್ಥೆ, ಅದು ಹೊರಗೆ ಏನಿದೆ ಅದರಲ್ಲಿ ಹೊರಗೆ ಮಾಹಿತಿ ಕೊಡುವಂತಿಲ್ಲ.
ವ್ಯವಸ್ಥೆ.
ಇವರು ಒಂದು ವೇಳೆ ಇವರು ಸ್ವಸಹಾಯ ಸಂಘ ಮಾಡ್ತಾ ಇದ್ರೆ ಅದನ್ನು ಹೊರಗೆ ಕೊಡ್ಬೇಕಿತ್ತು, ಜನರಿಗೆ ಗೊತ್ತಾಗಬೇಕಿತ್ತು.
ಅದೇ ಅಂತ ಕೊಡ್ಬೇಕು,
ಆದ ಕಾರಣ SBI ಅದು ಕೊಡುವುದಿಲ್ಲ. ಕೊಡದಿರುವಾಗ ನಮಗೆ ಅದರ ಅಗತ್ಯವಿಲ್ಲ. ಸಂಸ್ಥೆ ಮತ್ತು ಬ್ಯಾಂಕ್ ಏನು ಬೇಕಾದ್ರೂ ಮಾಡಿಕೊಳ್ಳಿ.
ಮಾಡಿಕೊಳ್ಳಿ, ಅವ್ರು ಕೊಡ್ಲಿಲ್ಲ.
ಆದ್ರೆ ಇದು ಈ ಜನರ ಮುಂದೆ ಈ ಸ್ವಸಹಾಯ ಸಂಘ ಮಾಡೋದಾದ್ರೆ ಅದು ಜನರಿಗೆ ಕೊಡ್ಬೇಕಿತ್ತು. ಅದು ಕೊಡದ ಕಾರಣ ನಮಗೆ ಅದರಲ್ಲಿ SBI ಇಂದ ಏನಿಲ್ಲ ಅಂತ ಇದೆಲ್ಲ ಅರ್ಥ ಆಗ್ತಾ ಹೋಗ್ತದೆ.
ಇನ್ನೊಂದು RBI, RBI permission ಕೇಳುವಾಗ RBI permission ಅಲ್ಲಿ ಕೂಡ not allowed, ಅವರಿಗೆ ನಾವು SKDRDP ಸಂಸ್ಥೆಗೆ ಯಾವುದೇ ತರದ ಅನುಮತಿ ಕೊಟ್ಟಿಲ್ಲ ಅಂತೇಳಿ ನಮಗೆ ಕೊಟ್ಟಿದ್ದಾರೆ.
RBI. ನಿಮಗೆ ಕೊಟ್ಟಿದ್ದಾರೆ.
ಅದೇ ತರ ನಮಗೆ ಪಂಚಾಯತ್ ಪರ್ಮಿಷನ್ ಉಂಟು, ಆ ಲೈಸೆನ್ಸ್ ಉಂಟು, ಈ ಲೈಸೆನ್ಸ್ ಉಂಟು ಅಂತೇಳಿ ಎಲ್ಲ ಹೇಳಿದ್ದಾರೆ ಮಾತ್ರ. ಪಂಚಾಯತಿಗೆ ಹೋಗಿ RBI 2005ರ ಪ್ರಕಾರ ತೆಗೆಯುವಾಗ ಪಂಚಾಯತ್ ಅಲ್ಲಿ ಕೂಡ ಪರ್ಮಿಷನ್ ಇಲ್ಲ. ಇದು ನಮ್ಮ ಕೇರಳದ್ದು, ಪಂಚಾಯತ್ ಅಲ್ಲಿ ಕೂಡ ಪರ್ಮಿಷನ್ ಇಲ್ಲ. ಆಯ್ತಾ ಎರಡನೆಯದು. ಇನ್ನು ಮೂರನೆಯದು GST ಅವರಿಗೆ ಫೈನಾನ್ಷಿಯಲ್ ಕಾರ್ಪೊರೇಷನ್ಗೆ ಕೊಟ್ಟಿದ್ದೇವೆ ನಾವು, ನೀವು ಕೊಟ್ಟಿದ್ದೀರಾ, ಅನುಮತಿ ಕೊಟ್ಟಿದ್ದೀರಾ ಇವರಿಗೆ, ಅದು ಕೂಡ ಅವರು ಕೊಟ್ಟಿಲ್ಲ.
ಹಾಂ ಫೈನಾನ್ಸ್
ಅವ್ರು ಏನು ಕೊಟ್ಟಿದ್ದಾರೆ ಅಂದ್ರೆ ನಮಗೆ ಇದು ಈ ಸಂಸ್ಥೆಗೆ ನಾವು ಯಾವುದೇ ತರದ ಇದು ಕೊಟ್ಟಿಲ್ಲ, ನೀವು ಮುಂದಿನ ಬಗ್ಗೆ ಯಾವುದಾದ್ರೂ ತನಿಖೆ ಮಾಡ್ಬೇಕಂತಿದ್ರೆ ನಾವು ಕೂಡ ಸಹಾಯವಾಗಿ ಇದ್ದೇವೆ ಅಂತೇಳಿ ಸಪರೇಟ್ ಆಗಿ ನಮಗೆ ಒಂದು ಲೆಟರ್ ಕೊಟ್ಟಿದ್ದೇವೆ.
ಇದ್ದೇವೆ ಅಂತ ಕೊಟ್ಟಿದ್ದಾರೆ. ನಿಜವಾಗಿ ಇಷ್ಟು ದಾಖಲೆಗಳು ಇವರ ಕೈಯಲ್ಲಿ ಬೇಕಿತ್ತು. ನಮಗೆ ಅನುಮತಿ ಇದೆ ಅಂತ ಹೇಳುವ ದಾಖಲೆಗಳು ಇವರ ಕೈಯಲ್ಲಿ ಬೇಕಿತ್ತು,
ಬೇಕಿತ್ತು. ಸಂಘ ಸಂಸ್ಥೆ ಆದ್ರೆ ಹಾಗೆ ಆ ತರ ಬೇಕು.
ಹಾಗೆ ಬೇಕಿತ್ತು. ಆದ ಕಾರಣ ಇವರು ಹೀಗೆ ಈ ರೀತಿಯಲ್ಲಿ ಸಂಘ ಮಾಡಲಿಕ್ಕೆ ಇವರಿಗೆ ಸರ್ಕಾರದ ಯಾವುದೇ ಅನುಮತಿ ಕೇರಳದಲ್ಲಿ ಇಲ್ಲ.
ಇನ್ನು ಇಲ್ಲ,
ಮತ್ತೆ ಹೇಗೆ ಇವರಿಗೆ ನಿಮ್ಮ ಮನೆಗೆ ಒಂದು ವಸೂಲಿ ಮಾಡಲಿಕ್ಕೆ ಬರ್ತಾರೆ?
ಯಾವುದೇ ತರದ ರೂಲ್ಸ್ ಇಲ್ಲಲ್ಲ ಅವರಿಗೆ. RBI ಕೂಡ ಹೇಳ್ತದಲ್ಲ, ತಿಂಗಳಿಗೆ ಕಟ್ಟಿ, ಇಲ್ಲಾಂದ್ರೆ 3 ತಿಂಗಳಿಗೆ ಕಟ್ಟಿ, ಇಲ್ಲಾಂದ್ರೆ 6 ತಿಂಗಳಿಗೆ ಕಟ್ಟಿ, ಇಲ್ಲಾಂದ್ರೆ ವರ್ಷಕ್ಕೆ ತೆಗಿತೀರಾ, ವರ್ಷ ಕೂಡ ಉಂಟು. ನಮಗೆ ತಾಕತ್ತಿದ್ದಾಗ ನಮ್ಮ ಯಾವ ಇದು ನೋಡ್ತೇವೆ ಫೈನಾನ್ಸ್ ಎಲ್ಲ ನೋಡಿ ಆ ಪ್ರಕಾರ ನಾವು ಒಂದು ಸ್ಕೆಚ್ ಹಾಕಿ ತೆಗೆಯುವುದು.
ಈಗ ಕರ್ನಾಟಕದ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಅವರು ನಿನ್ನೆ ಒಂದು ಮಾತು ಹೇಳಿದರು, ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ತುಂಬಾ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ತುಂಬಾ ಜನ ಹೊಂದಿದ್ದಾರೆ.
ಹೇಗೆ
ಅದರ ಬಗ್ಗೆ ನಿನ್ನೆ ಒಂದು ಸಭೆ ಮಾಡಿ ಒಳ್ಳೆ ಚರ್ಚೆ ಮಾಡಿ ಅದರ ಬಗ್ಗೆ ನಿನ್ನೆ ಹೇಳಿದ್ರು, ಲೈಸೆನ್ಸ್ ಇಲ್ಲದ ಸಂಸ್ಥೆಗಳು ಹಣದ ವ್ಯವಹಾರ ಮಾಡುವ ಹಾಗಿಲ್ಲ ಅಂತ ಕರ್ನಾಟಕದಲ್ಲಿ ಒಂದು ಮಾತು ನಿನ್ನೆ ಕರ್ನಾಟಕದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹೇಳಿದರು.
ಹೇಳಿದ್ದಾರೆ ಕರೆಕ್ಟ್ ಆಗಿ.
ಆದ ಕಾರಣ ಇದು ಇಲ್ಲಿ ನೋಡುವಾಗ ಇವರು ಮಾಡುವುದು ಇದು ಅವ್ಯವಹಾರ ಅಂತ ಕಾಣ್ತದೆ. ಅಂದ್ರೆ ಇವರಿಗೆ ಯಾವುದೇ ಪರ್ಮಿಷನ್ ಇಲ್ಲ.
ಯಾವುದಿಲ್ಲ, ಎಲ್ಲಿ ಎಲ್ಲಿ ಉಂಟು ಈಗ ನಮ್ಮ ಇಲ್ಲಿ ಇಲ್ಲ ಅಂದ್ರೆ ಮತ್ತೆ ಅಲ್ಲಿ ಇರ್ತದ?
ಇಲ್ಲ,
ಇಲ್ಲಿ ಹೊರ ರಾಜ್ಯದಲ್ಲಿ ಬಂದು ಮಾಡ್ಬೇಕಾದ್ರೆ ಪರ್ಮಿಷನ್ ಬೇಕೇ ಬೇಕು.
ಹೌದು,
ಯಾವುದೇ ಒಂದು ಫೈನಾನ್ಸಿಯಲ್ ಮಾಡೋದಾದ್ರೆ RBI ನ ಇದು ಬೇಕು.
ಪರ್ಮಿಷನ್
RBI ಇಲ್ಲ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಲೇವಾದೇವಿ ಅಂತಾರೆ, ನಮ್ಮ ಇಲ್ಲಿ ಫೈನಾನ್ಸಿಯಲ್
ಮನಿ ಲಾಂಡ್ರಿಂಗ್ ಆಕ್ಟ್ ಅದರಲ್ಲಿ ಬೇಕು.
ಮನಿ ಆ ಪ್ರಕಾರ ಹೇಳ್ತಾರೆ, ಅದು ಬೇಕು. ಅದು ಯಾವುದು ಯಾರ ಹತ್ರ ಇಲ್ಲ, ಅದರ ಕಾರಣ ನಾವು ಎಲ್ಲ ತೆಗೆದಿದ್ದೇವೆ.
ಹಾ,
ನೋಡಿ, ಇನ್ನೊಂದು LIC ಅಂತ ಹೇಳ್ತಾರೆ. ಈ LICಗೆ ಯಾವ ಪ್ರೂಫ್ ಇದೆ ನೀವು ನೋಡಿದಿರಾ?
ಏನಿಲ್ಲ,
ಈಗ LIC, ಈ LICಗೆ ಯಾವುದೇ ತರದ ಪ್ರೂಫ್ ಇದೆಯಾ? ಇಲ್ಲ. ನಾನೀಗ ಎನ್ಕ್ವೈರಿ ಮಾಡುವಾಗ ನಮ್ಮ ಇಲ್ಲಿ LIC ಆಫೀಸಲ್ಲಿ ಹೋಗಿ ಎನ್ಕ್ವೈರಿ ಮಾಡುವಾಗ ಇದು ಓಪನ್ ಆಗುದಿಲ್ಲ.
ಕೇವಲ
Did not match number, is not number ತೋರಿಸ್ತದೆ ಅದರಲ್ಲಿ.
ಅಂತ ಹೇಳ್ತಾರೆ.
ಗೂಗಲ್ ಅಲ್ಲಿ ನಿಮ್ಮ ನಿಮ್ಮ LIC ಏನಾದ್ರು ಮಾಡಿಕೊಂಡು ಮೈಕ್ರೋ ಬಜೆಟ್ ಅದು ಇದನ್ನು ಮಾಡ್ಕೊಂಡಿದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಅದರಲ್ಲಿ ಓಪನ್ ಮಾಡಿ LIC open ಮಾಡುವಾಗ ನಿಮಗೆ ಸಿಗ್ತದೆ. ಸಿಕ್ಕಿ ನೋಡಿ ನಮ್ಮದು ಉಂಟಾ LIC.
ಅಂದ್ರೆ SKDRDP ಮುಖ್ಯಸ್ಥರು ಹೇಳ್ತಾರೆ ಈಗ ಏನಂದ್ರೆ, ನಾವು ಬ್ಯಾಂಕಿನಿಂದ ನೇರವಾಗಿ ಸಂಘಕ್ಕೆ ಕೊಡ್ತೇವೆ ಅಂತ ಹೇಳ್ತಾರೆ ಸರ್.
ಬ್ಯಾಂಕಿನಿಂದ ನೇರವಾಗಿ ಕೊಡುವುದಾದ್ರೆ
ನೇರಕ್ಕೆ ಸಂಘಕ್ಕೆ ಕೊಡ್ತಿದ್ರೆ ನನ್ನದೊಂದು ಸಿಕ್ಕ ಸಂಶಯ, ನಾನು ಈ ಪುಸ್ತಕ ನೋಡಿದಾಗ ಇದರಲ್ಲಿ ಈಗ ತೋರಿಸ್ತಾ ಇದ್ದಾರೆ, ಇದೊಂದು ಸ್ಟೇಟ್ಮೆಂಟ್ ಅವರದ್ದು ಮಂತ್ಲಿ ಸ್ಟೇಟ್ಮೆಂಟ್ ಅಂದ್ರೆ ಇದರಲ್ಲಿ ಮೇಲೆ ಓಂ ಶ್ರೀ ಮಂಜುನಾಥಾಯ ನಮಃ ಅಂತ ಬರೆದಿದೆ.
ಅಂದ್ರೆ ಈ ಓಂ ಶ್ರೀ ಮಂಜುನಾಥ ನಮಃ ಅಂತ ಹಾಕಿ ಸ್ಟೇಟ್ಮೆಂಟ್ ಕೊಡುವ ಬ್ಯಾಂಕ್ ಯಾವುದು ಅಂತ ಗೊತ್ತಾಗುದಿಲ್ಲ ನನಗೆ. ಅಂದ್ರೆ ನಾನು ದೇವರ ಬಗ್ಗೆ ಹೇಳಿದ್ದಲ್ಲ,
ಓಂ ಓಂ ಶ್ರೀ ಮಂಜುನಾಥ ನಮಃ, ಜೀಸಸ್, ಅಲ್ಲಾಹು ಅಕ್ಬರ್ ಅಂತ ಯಾವ ಬ್ಯಾಂಕ್ ಕೊಡುದಿಲ್ಲ,
ಜೀಸಸ್ ಮೈ ಅಲ್ಲಾಹು ಅಕ್ಬರ್ ಅಂತ ಹೇಳಿ ಯಾವುದೇ ಸ್ಟೇಟ್ಮೆಂಟ್ ಅಲ್ಲಿ ಇಲ್ಲಿ ಕೊಡುವ ಹಾಗಿಲ್ಲ. ಅಂದ್ರೆ ಅದು ಜನಾಧಿಪತ್ಯದಲ್ಲಿ ಇಲ್ಲ.
ಕೊಡುವ ಹಾಗಿಲ್ಲ.
ಅಂದ್ರೆ ಈ ಕಾನ್ಸ್ಟಿಟ್ಯೂಷನ್, ನಮ್ಮ ಈ ಭರಣಘಟನೆ ಉಂಟಲ್ಲ, ಅದರಲ್ಲಿ ಆ ರೀತಿಯಲ್ಲಿ ಕೊಡುವ ಹಾಗಿಲ್ಲ. ಅಂದ್ರೆ ಏನಿದ್ರು ಕೂಡ ಅದರ ದಾಖಲೆಗಳು, ಬ್ಯಾಂಕಿನದ್ದಾದ ದಾಖಲೆಗಳು ಮತ್ತು ಬ್ಯಾಂಕಿನದ್ದಾದ ಸೀಲು ಸಿಗ್ನೇಚರ್ ಅಲ್ಲಿ ಇರಬೇಕು ಬಿಟ್ಟರೆ ದೇವರ ಬಗ್ಗೆ ಇಲ್ಲಿ ಮಾತಾಡುವಾಗಿಲ್ಲ, ಬ್ಯಾಂಕಿನವರು ಮಾತಾಡೋದು ಕಡಿಮೆ. ಈಗ ಶ್ರೀರಾಮ್ ಫೈನಾನ್ಸ್ ಇದ್ರು ಕೂಡ ಅದರ ಶ್ರೀರಾಮ್ ಫೈನಾನ್ಸ್ ಅಂದ್ರೆ ಹೆಸರಲ್ಲಿ ಆ ರಾಮ ಇರ್ಬೋದು, ಆದರೆ ಅದರ ಬಗ್ಗೆ ಮಾತಾಡೋದು ಕಡಿಮೆ. ಯಾವುದು ಅದರ ಬಗ್ಗೆ ರಾಮನ ಬಗ್ಗೆ ಅಲ್ಲ, ಅದರ ಬ್ಯಾಂಕಿನ ಹೆಸರಾಗಿರ್ತದೆ ಅಷ್ಟೇ. ಆದ ಕಾರಣ ಇದರಲ್ಲಿ ಎಲ್ಲ ನಾವು ನೋಡುವ ಒಂದು ಸಂಶಯವೇ ಎದ್ದು ಕಾಣ್ತದೆ ಅಲ್ವಾ?
ಎದ್ದು ಕಾಣದಲ್ಲ, ಇದು ಕರೆಕ್ಟಾಗಿ ಸಂಶಯ.
ಸಂಶಯ ಸಂಶಯ.
ಅಂದ್ರೆ ಯಾವುದೇ ತರದ ದಾಖಲಾತಿ ಇಲ್ಲಲ್ಲ ಅವ್ರ. ಈಗ ಒಂದು ದಾಖಲಾತಿ ತೋರಿಸ್ಬೇಕಲ್ಲ, ಅದು ಇಲ್ಲಲ್ಲ.
ಹೌದು.
ಈಗ ನಾವೇ ಕಂಪ್ಲೇಂಟ್ ಕೊಟ್ರೆ ಅವ್ರು ಬರುದಿಲ್ಲ, ಅವ್ರು ಕಂಪ್ಲೇಂಟ್ ಕೊಟ್ಟರು ಕೂಡ ಬರುದಿಲ್ಲ. ನಮ್ಮ ಇಲ್ಲಿ ಕೇರಳದಲ್ಲಿ ಅದೇ ಆದ್ರು, ನಾವು ಕೊಟ್ಟಿದ್ದೇವೆ, ನಾವು ಕೊಟ್ಟದಕ್ಕೂ ಕೂಡ ಅವರು ಬಂದು ತಗೊಂಡು ಕೊಟ್ಟಿದ್ದಾರೆ. ಒಂದು ಯಾವ್ದೊಂದು ಪರ್ಮಿಷನ್ ಕೊಟ್ಟಿದ್ದಾರೆ, SBI ಯಾವ್ದು ಟೈ ಅಪ್, ನಮ್ಮ BC trust
BC agent ಅಲ್ಲಿ ನಾನು ಮಾತಾಡಿದ್ದೇನೆ.
ಅದಕ್ಕೆ ಕೊಟ್ಟಿದ್ದಾರೆ ಅಷ್ಟೇ, ಬಿಟ್ರೆ ವಿನಃ ಬೇರೆ ಯಾವುದೂ ಇಲ್ಲ.
BC agent ಅಲ್ಲಿ ನಾನು ಮಾತಾಡುವಾಗ ಹೇಳಿದ್ದೇನು ಅಂತ ಹೇಳಿದ್ರೆ, BC agent ನಾನು ಬರೋಡಾ ಬ್ಯಾಂಕಿನ BC agent ಅಲ್ಲಿ ನಾನು ಮಾತಾಡಿದೆ. ಮಾತಾಡುವಾಗ ಹೇಳಿದ್ದು, ನಮಗೆ ನಿಮಗೆ ಏನಾದರೂ ವ್ಯವಸ್ಥೆ ಇದ್ರೆ ನಾವು ಮಾಡಿಕೊಡ್ತೇವೆ, ಅಂದ್ರೆ ಒಂದು ಅಕೌಂಟ್ ಮಾಡಬೇಕಾದ್ರೆ ಮತ್ತೆ ಏನಾದರೂ ವ್ಯವಸ್ಥೆ ಇದ್ರೆ ಮಾಡಿ ಹೋದ್ರೆ ನಿಮಗೆ ಏನಾದರೂ ಅವರಿಂದ ಕಮಿಷನ್ ನಿಮಗೆ ಬರ್ತದೆ ಬಿಟ್ಟರೆ BC agent loan ಕೊಡುವಾಗಿಲ್ಲ. ಅವ್ರು ಹೇಳಿದ ನಾವು ಲೋನ್ ಕೊಡುವುದಿಲ್ಲ, ಅದಕ್ಕೆ ಅದು ಬ್ಯಾಂಕ್ ಕೊಡೋದು, ಬರೋಡಾ ಬ್ಯಾಂಕ್ ಕೊಡೋದು, ಅದರ ವ್ಯವಸ್ಥೆ ಬಗ್ಗೆ ನಿಮಗೆ ತಿಳಿಸುವ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ BC agent ಮಾಡಬೇಕಾದಷ್ಟೇ, ಯಾವುದೇ ಲೋನ್ ವಿಚಾರಕ್ಕೆ ಅವರು ತಲೆ ಕೊಡುವಂದು ಮತ್ತೆ ಲೋನ್ ಕಟ್ಟದೆ ರಿಕವರಿ ಮಾಡಲಿಕ್ಕೆ ಅವರಿಗೆ ಏನು ಅಧಿಕಾರ ಬ್ಯಾಂಕ್ ಕೊಡಲಿಲ್ಲ. ಬ್ಯಾಂಕ್ ಕೊಡದೇನಿದ್ರೆ ಒಂದು ವ್ಯವಸ್ಥೆ ಅವರಿಗೆ ಏನಾದ್ರು ಸಂಶಯಗಳು ಮತ್ತೆ ಏನಾದರೂ ಹೆಲ್ಪ್ ಮಾಡಲಿಕ್ಕೆ ಅಂತ ಒಂದು ವಿಚಾರ ಅಷ್ಟೇ ಇರುತ್ತೆ. ಇಷ್ಟು ವಿಷಯಗಳಾಗಿದೆ. ಆದರೆ ಇದರಲ್ಲಿ ಏನೋ ಒಂದು ಅವ್ಯವಹಾರ ಇದೆ, ಏನೆಲ್ಲ ಒಳ್ಳೆ ರೀತಿಯಲ್ಲಿ ಈ ಪರ್ಮಿಷನ್ ಇಲ್ಲದಿರುವ ನಮಗೆ ಅವ್ಯವಹಾರ, ಇದನ್ನು ತನಿಖೆ ಮಾಡಬೇಕು ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಇದಕ್ಕೊಂದು ಕ್ರಮ. ಕರ್ನಾಟಕ ಮುಖ್ಯಮಂತ್ರಿ ಹೇಳಿದ ಕಾರಣ ಲೈಸೆನ್ಸ್ ಇಲ್ಲದ ವ್ಯವಸ್ಥೆ ಹಣದ ವ್ಯವಹಾರ ಮಾಡಲೇಬಾರದು, ಜನರನ್ನು ಮೋಸ ಮಾಡ್ತಾ ಇದ್ದಾರೆ ಅಂತ ಅರ್ಥ ಇದೆ. ಆದ ಕಾರಣ ನಾವು ಎಲ್ಲರೂ ಇದನ್ನು ತಿಳ್ಕೊಂಡು ಇದರ ಮುಂದೆ ಏನು ಅಂತ ಈಗ ಕೆಲವರು ಹೇಳ್ತಾರೆ ಯೂಟ್ಯೂಬ್ ಎಲ್ಲ ನೋಡಿ ಮಾತಾಡೋದು ಅಂತ ಹೇಳಿ. ಯೂಟ್ಯೂಬ್ ಯಾಕೆ ನೋಡ್ಬೇಕು? ನಮಗೆ ದಾಖಲೆ ಮಾತಾಡ್ತಾರಲ್ಲ, ಯೂಟ್ಯೂಬ್ ಅಲ್ಲಿ ಏನಿದೆ ಯೂಟ್ಯೂಬ್ ನೋಡಿ ಅಲ್ಲ, ನಮಗೆ ವಾಸ್ತವ ಏನಿದೆ ಎಲ್ಲರೂ ಹೇಳ್ತಾರೆ ಅಂದ್ರೆ ನಾವು ದಾಖಲೆ ತೆಗೆದು ಅದಕ್ಕೋಸ್ಕರ
ನಾವು ಕರೆಕ್ಟಾಗಿ ಎಲ್ಲ ದಾಖಲಾತಿಯನ್ನು ತೆಗೆದಿದ್ದೇವೆ. ಇದಕ್ಕೆ ಯಾವ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಯಾವ ತರ ಬೇಕು
ಬೇಕು.
ಎಲ್ಲಾ
ಅದು ಕೂಡ ಸಮೇತ ಇಟ್ಟು ನಾವು ಮಾತಾಡ್ತಾ ಇರೋದು. ಈಗ
ಆದ ಕಾರಣ ನಮಗೆ ಯಾರು ಇದರಲ್ಲಿ ಈಗ ಅವರು ಕಾನೂನು ರೀತಿಯಲ್ಲಿ ಮಾಡ್ತಿದ್ರೆ ನಮಗೆ ಯಾವುದೇ ಅಬ್ಜೆಕ್ಷನ್ ಇಲ್ಲ, ಯಾವುದೇ ತಕರಾರಿಲ್ಲ.
ದಾಖಲೆ ತೆಗೆದುಕೊಂಡೆ
ಅಂದ್ರೆ ಕಾನೂನು ರೀತಿಯಲ್ಲಿ ಮಾಡಬೇಕು.
ದುಡ್ಡು ಕಟ್ಟುವುದಿಲ್ಲ ಅಂತ ಯಾರು ಹೇಳಿದ್ರು?
ಇದು ತಪ್ಪು ಅದು. ಈಗ ಲೋನ್ ತೆಗೆದಿದ್ರೆ ಅದು ಕಟ್ಟಲೇಬೇಕು. ಅದು ನಾರಾಯಣ ನೀವು ಅದು ಕಟ್ಟಬೇಕು, ಗಿರೀಶನ ನಾನಾದ್ರು ಕಟ್ಟಬೇಕು, ನೀವು ಅದು ಕಟ್ಟಬೇಕು. ಕಟ್ಟದಿದ್ರೆ ಏನಾಗ್ತದೆ, ನಮಗೆ ತೊಂದರೆ ಆಗ್ತದೆ. ಆದ್ರೆ ಬ್ಯಾಂಕ್ ಅದಕ್ಕೆ ಇದೊಂದು ಕಾನೂನು ಇದೆ, ಆ ಕಾನೂನು ರೀತಿಯಲ್ಲಿ ಕಟ್ಟಬೇಕು. ಈಗ ನಿಮ್ಮನ್ನು ನ್ಯಾಯಾಲಯದ ಮುಖಾಂತರ ಕಟ್ಟಿಸ್ತೇವೆ ಅಂತ ಹೇಳಿದ್ದಾರೆ ಅಲ್ವಾ? ಆದ್ರೆ ಇದುವರೆಗೆ ನ್ಯಾಯಾಲಯದ ನಿಮಗೆ ನೋಟಿಸ್ ಬಂದಿಲ್ಲ, ಬರಲಿಲ್ಲ.
ಇಲ್ಲ, ನೋಟಿಸ್ ಬರಲಿಲ್ಲ.
ಅವರೀಗ ಬೇರೆ ನೀವು ಸಂಘಕ್ಕೆ ಹೋಗಿ ಹೇಳ್ತಾ ಇದ್ದಾರೆ ನಾರಾಯಣ ಕಟ್ತಾ ಇದ್ದಾರೆ, ನೀವು ಇದುವರೆಗೆ ಕಟ್ಟಲೂ ಇಲ್ಲ.
ಕಾಣದ ಜನ
ನಮ್ಮ ಲಾಯರ್ ಬಂದು ಎಲ್ಲ ಅದನ್ನು ಇದು ಮಾಡಿ ಈಗ ಕಟ್ತಾ ಇದ್ದಾರೆ.
ಕಟ್ತಾ ಇದ್ದಾರೆ. ಎಲ್ಲಿ ಯಾವ ಅದು ಬರ್ಲಿಕ್ಕೆ ಕಾಯ್ತಾ ಇದ್ದೀನಿ. ನೀವು ಗಿರೀಶ್ ಭಾಯಿ ಅವರು
ಅದೇ ತರ FD bond ಅಂತ ತೆಗೆದಿಡ್ತಾ ಇದ್ದರು. ಯಾವಾಗ ಮೊದಲು ಈ ಬ್ಯಾಂಕಿನ ವಹಿವಾಟು ನಡೆಯುವುದಕ್ಕಿಂತ ಮೊದಲು FD fund ಅಂತ ಅವರು ತೆಗೆದಿರ್ತಾ ಇದ್ರು. ಇಲ್ಲಿ ನಮ್ಮ ಇಲ್ಲಿ ಒಬ್ಬ ಸುರೇಂದ್ರ ರೈ ಅಂತ ಇದ್ದಾರೆ, ಅವರ FD fund 20,000 bank ಅಲ್ಲಿ ತೆಗೆದಿಟ್ಟಿದ್ರು. ಯಾವ ಬ್ಯಾಂಕ್ ಅಲ್ಲಿ? ಫಸ್ಟ್ ಕೆನರಾ, ಇದು ಸಿಂಡಿಕೇಟ್ ಬ್ಯಾಂಕ್ ಇತ್ತು, ಈಗ ಕೆನರಾ ಬ್ಯಾಂಕ್ ಆಗಿದೆ. 5 ವರ್ಷ 5 ವರ್ಷಕ್ಕಂತ 5 ವರ್ಷ ಕಳೆದು ಈ ವರ್ಷ ಕೇಳುವಾಗ ಅದು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಬ್ಯಾಂಕಿನವರು ಹೇಳಿದ್ರು. ಸರಿ ಆಯ್ತು, ಕೊಡುದಿಲ್ಲ, ಏನು ಕೊಡ್ಲಿಕ್ಕೆ ಆಗುದಿಲ್ಲ. ಇದರಲ್ಲಿ ಎಂತ SKDRDP ಅವರ ಇದು ನಾಮಿನಿ ಇದೆ.
ನಾಮಿನಿ
ಈಗ ನಾಮಿನಿ ಅಂದ್ರೆ ಯಾರು? ಈಗ ನಾವು FD fund ಇಡುವಾಗ ಯಾರ ನಾಮಿನಿ ಇಡಬೇಕು? ಈಗ ಒಂದು ನಾನು ಇಡುದಾದ್ರೆ ನನ್ನ ಹೆಂಡತಿಯದ, ಮಕ್ಕಳದ, ಯಾರ್ದಾದ್ರೂ ಇಡ್ಬೇಕು ತಾನೆ.
ಹೌದು, ಮನೆಯವರು.
ಇದು ಮನೆಯವ್ರದ್ದು ಇಡ್ಬೇಕು. ಇದು ಅವರ ನಾಮಿನಿ ಇಟ್ಟು ರೆಡಿ ಮಾಡಿರೋದು. ಅದನ್ನು ನಾವು ತೆಗಿಲಿಕ್ಕೆ ಹೋಗುವಾಗ ಹೇಳಿದ್ರು ಇಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ. ಸರಿ ಆಯ್ತು, ನಾವು ಇನ್ನು ಕೋರ್ಟಲ್ಲಿ ನೋಡ್ತೇವೆ ಅಂದರೆ ನಾವು ಡೈರೆಕ್ಟ್ ಆಗಿ ಲಾಯರ್ ಮುಖಾಂತರ ನೋಟಿಸ್ ಹಾಕಿದ್ದು. ನೋಟಿಸ್ ಹಾಕಿ ಒಂದು 15 ದಿವಸದೊಳಗೆ ಅವರ ಬ್ಯಾಂಕಿನ ಲಾಯರ್ ಮತ್ತು ನಮ್ಮ ಲಾಯರ್ ಮಾತಾಡಿ ನಮಗೆ ಡೈರೆಕ್ಟ್ ಆಗಿ ಅವರು ಬ್ಯಾಂಕಿನವರೇ ಕೊಟ್ಟಿದ್ದಾರೆ. ಬ್ಯಾಂಕಿನವರು ಹೇಳಿದ್ದಾರೆ ನಮ್ಮ ಹತ್ರ, ಇದಕ್ಕೆ ಯಾವುದೇ ತರಹದ ಪರ್ಮಿಷನ್ ಇಲ್ಲ, ಆದ ಕಾರಣ ಇದು ಒರಿಜಿನಲ್ ಅಲ್ಲ, ಡೂಪ್ಲಿಕೇಟ್, ನಿಮ್ಮನ್ನು ಮೋಸ ಮಾಡ್ತಾ ಇದ್ದಾರೆ, ನಿಮ್ಮ ದುಡ್ಡು ಕೊಡ್ತೇವೆ ಅಂತೇಳಿ ನಮಗೆ 20,000ಕ್ಕೆ 27,000 ಬಡ್ಡಿ ಸಮೇತವಾಗಿ ತಿರುಗಿಸಿಕೊಟ್ಟಿದ್ದಾರೆ.
ಅಂದ್ರೆ ಒಂದು ಬ್ಯಾಂಕಿಗೆ ಕೂಡ ಇವರು ಸಮ್ಮರ್ಥ ಆಗ್ತಾ ಇದ್ದಾರೆ, ಅಲ್ಲಿ ಅವಸರ ಆಗ್ತಾ ಇದ್ದಾರೆ, ಕೊಡಬಾರದು.
ಆ ಬ್ಯಾಂಕೇ ನಮ್ದು, ನಾವು ನಮ್ಮಿಂದಲೇ ಬ್ಯಾಂಕ್ ನಡೆಸ್ತಾ ಇರೋದು, ಜನರಿಗೆ ಮಾತ್ರ ಗೊತ್ತಿಲ್ಲ.
ಅಂದ್ರೆ ಜನರಿಗೆ ಗೊತ್ತಿಲ್ಲ ಇದು. ಕಾನೂನು ರೀತಿಯಲ್ಲಿ ಹೋಗುವಾಗ ಬ್ಯಾಂಕಿಗೆ ಅಲ್ಲಿ ಈ ಹಣವನ್ನು ಕೊಡ್ಬೇಕಾಗಿ ಬಂತು.
ಬ್ಯಾಂಕಲ್ಲಿ ಕಾನೂನು ರೀತಿಯಲ್ಲಿ ನಮಗೆ ಬ್ಯಾಂಕಿಂದ ಕೊಟ್ಟಿದ್ದಾರೆ ಅವರು.
ಅಂದ್ರೆ ಪ್ರೈವೇಟ್ ವ್ಯಕ್ತಿ ಹೋಗಿ ಬ್ಯಾಂಕಲ್ಲಿ ಯಾವುದೇ ಸಮರ್ಥ ಹಾಕೊಂಡಿಲ್ಲಲ್ಲ, ಕಾನೂನು ರೀತಿಯಲ್ಲಿ ತಪ್ಪಲ್ಲ ಅದು.
ಇಲ್ಲ, ಆ ತರ ಮಾಡಿ ಇವರು
ಅದೇ ಮಾಡಿ ಜನರು ಅಂದ್ರೆ ಈ ಸಂಘದಲ್ಲಿರುವವರೆಲ್ಲರೂ ಸಾಧಾರಣ ಜನರಿರುವುದು. ಅಂದ್ರೆ ಅವರಿಗೆ ಇದರ ಬಗ್ಗೆ ತುಂಬಾ ಚಿಂತೆ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಸ್ವಲ್ಪ ಆಲೋಚನೆ ಮಾಡ್ಬೇಕು ಇದರ ಬಗ್ಗೆ. ಅಂದ್ರೆ ನಾವು ಯಾಕಾಗಿ ದುಡ್ಡು ಕಟ್ತೇವೆ, ದುಡ್ಡು ಕಟ್ಟೋ ದುಡ್ಡು ಈ ಹಣವನ್ನು ಎಲ್ಲಿ ಹೋಗ್ತೇವೆ, ಇದರ ಒಂದು ಕ್ಲಾರಿಟಿ ಎಲ್ಲರಿಗೂ ಇರ್ಬೇಕಾಗ್ತದೆ. ಅದರ ಒಂದು ಲೆಕ್ಕ ಏನು ಎಲ್ಲ ಅರ್ಥ ಮಾಡಿಕೊಂಡು ಮುಂದೆ ಇಷ್ಟು ನಮಗೆ ಒಂದು ಮಾಹಿತಿ ಇದೆ. ಅಂದ್ರೆ ದಾಖಲೆ ಸಮೇತ ಇದೆ. ಈ ದಾಖಲೆಗೆ ನಾವು ಯಾರು ಕೇಳಿದ್ರು ಕೊಡುವ ಅಲ್ಲ,
ಕೊಡುವ, ಯಾರಿಗೆ ಬೇಕಾದ್ರೂ ಕೊಡುವ. ಈಗ ನಿಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೇಕಾ ಅವರು ನಿಮಗೂ ಕೂಡ ಕೊಡುವ.
ಕೊಡುವ
ಯಾಕಂದ್ರೆ ಇಲ್ಲಿ ಇಲ್ಲ, ನಿಮ್ಮ ಕರ್ನಾಟಕದಲ್ಲಿ ಉಂಟ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ.
ಅಲ್ಲ. ಹೌದು
ಇದ್ರೆ ತೆಗೆದು ತೆಗೆದು ನೋಡಿ ನೀವು, ಎಲ್ಲ ಇದು ಜಿಲ್ಲೆಯಲ್ಲಿ ಕೂಡ ಸಿಗ್ತದೆ, ಎಲ್ಲಿ ಬೇಕಾದ್ರೂ ನಿಮ್ಗೆ ಯಾರಿಗೆ ಬೇಕಾದ್ರೂ ತೆಗಿಬೋದು.
ಹೌದು. ಈ RBI guideline, RBI permission ಇದೆ ಅಂತ ಇಲ್ಲಿ ಎಲ್ಲ ಇದರ ಬಗ್ಗೆ ಅಲ್ಲಿ ಸಂಘಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಎಲ್ಲ ಒಂದು ತೆಗಿಬಹುದು.
ಹಾಗೆ ಇದು ತೆಗಿಬೋದು, ಆರಾಮ ತೆಗಿಬೋದು. ಪಂಚಾಯತ್ ಹಿಡಿದ RBI ವರೆಗೆ ಇದ್ದ ಪರ್ಮಿಷನ್ ಕೂಡ ನಮ್ಮ ಹತ್ರ ತೆಗ್ದಾಗಿದೆ
ಅಲ್ಲ, ಎಲ್ಲ ಜಿಲ್ಲೆಯಲ್ಲಿ ಇದು ರಿಜಿಸ್ಟ್ರೇಷನ್ ಉಂಟಾ?
ಉಂಟಾ?
ಉಂಟು
ಯಾವ ರಿಜಿಸ್ಟ್ರೇಷನ್ ಇದೆಯಾ ಇಲ್ವಾ?
ಎಲ್ಲ ತೆಗಿಬಹುದು.
ಎಲ್ಲ ತೆಗಿಬಹುದು.
ಅಂದ್ರೆ ಆಗ ಇಲ್ಲದಿಂತಂದ್ರೆ ಅದು ಕಾನೂನು ಬಾಹಿರ. ಅಂದ್ರೆ ಮುಖ್ಯಮಂತ್ರಿಯವರು ಹೇಳಿದ್ದು ಇದಕ್ಕೆ ಅನ್ವಯ ಆಗ್ತದೆ. ಯಾಕಂದ್ರೆ ಕಾನೂನು ಲೈಸೆನ್ಸ್ ಇಲ್ಲದ ಸಂಸ್ಥೆ ಹಣದ ವ್ಯವಹಾರ ಮಾಡುವಾಗಿಲ್ಲ ಅಂತ ಕರ್ನಾಟಕದ ಮುಖ್ಯಮಂತ್ರಿಯವರೇ ಹೇಳಿದ್ದಾರೆ.
ಹೇಳಿದ್ದಾರೆ.
ಸರ್, ನಾವು ಇಲ್ಲಿಗೆ ಈ ವಿಡಿಯೋ ನಿಲ್ಲಿಸ್ತಾ ಇದ್ದೇವೆ. ಎಲ್ಲರಿಗೂ ಜಸ್ಟಿಸ್ ಫಾರ್ ಸೌಜನ್ಯ.
Justice for Soujanya.
ನಮಸ್ಕಾರ.
ನಮಸ್ಕಾರ.